ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಉಚಿತ ಇರುತ್ತೆ ನಿಜ, ಆದರೆ ಔಷಧಗಳನ್ನ ಹೊರಗಡೆ ಖರೀದಿ ಮಾಡಬೇಕು ಅಂತ ವೈದ್ಯರು ಚೀಟಿ ಬರೆದು ಕೊಡ್ತಾರೆ. ಇದೇ ಚೀಟಿಗೆ ಸರ್ಕಾರ ಬ್ರೇಕ್ ಹಾಕಿದೆ. ಇದರ ನಡುವೆ ಸರ್ಕಾರಿ ಆಸ್ಪತ್ರೆಗಳ ಆವರಣಗಳಲ್ಲಿ ಇರೋ ಜನೌಷಧಿ ಕೇಂದ್ರಗಳನ್ನ ಕ್ಲೋಸ್ ಮಾಡ್ತಾ ಇರುವುದು ಆಕ್ರೋಶಕ್ಕೆ ಕಾರಣವಾಗಿದೆ.
ಸರ್ಕಾರಿ ಆಸ್ಪತ್ರೆ ವೈದ್ಯರು ಹೊರಗೆ ಔಷಧ ಚೀಟಿ ಬರೆಯುವಂತಿಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೆಡಿಸನ್ ಸಿಗ್ತಿಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಉಚಿತವಾಗಿದೆ, ಮೆಡಿಸಿನ್ ಕೂಡ ಫ್ರೀಯಾಗಿ ಕೊಡ್ತಾರೆ. ಇಷ್ಟಾದ್ರೂ ವೈದ್ಯರು ಹೊರಗಡೆ ತೆಗೆದುಕೊಳ್ಳಿ ಅಂತ ಚೀಟಿ ಬರೆದು ಕೊಡ್ತಿದ್ರು. ಇದಕ್ಕೆ ಬ್ರೇಕ್ ಹಾಕಲು ಮುಂದಾಗಿರುವ ಆರೋಗ್ಯ ಇಲಾಖೆ ಇನ್ಮುಂದೆ ಹೊರಗಡೆ ಖರೀದಿಸಿ ಅಂತ ಚೀಟಿ ಬರೆದು ಕೊಡುವಂತಿಲ್ಲ ಅಂತ ಆದೇಶ ಹೊರಡಿಸಿದೆ. ಇದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬಂದಿದೆ ಅಂತ ಚೆಕ್ ಮಾಡಲು ಟಿವಿ ನೈನ್ ರಿಯಾಲಿಟಿ ಚೆಕ್ಗೆ ಇಳಿದಿತ್ತು. ಈ ವೇಳೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೆಡಿಸಿನ್ ಕೊರತೆ ಇರುವುದು ಕಂಡಿದೆ.
ಅದೇ ಇರೋದು ತಗೊಂಡೋಗಿ ಅಂತಾರೆ, ಇಲ್ಲಾಂದ್ರೆ ಈಚೆ ತಗೊಳ್ಳಿ ಅಂತ. ಸರ್, ಈಚೆ ತಗೊಂಡು ಹೇಳ್ಬೇಕಲ್ಲ, ಫಸ್ಟ್ ಡಿಲಿ ಪ್ರೆಗ್ನೆನ್ಸಿಗೆ ಬಂದಿರೋದು ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ನೋಡೋದು? ಇಲ್ಲಿ ಮಾತ್ರ ಇಲ್ಲಿ ಟೈಮ್ಗೆ ಮುಚ್ಕೊಂಡು ಹೋಗ್ಬಿಡ್ತಾರೆ, ಮಾತ್ರ ಕೊಡಲ್ಲ ಇಲ್ಲಿ. ಇಲ್ಲ ಸರ್, ಒಂದೊಂದು ಕೊಡ್ತಾರೆ, ಎಲ್ಲ ಈಚೆನೆ ಬರ್ದು ಕೊಡ್ತಾರೆ. ಎಲ್ಲ ನೋಡಿ ಸರ್, ಎಲ್ಲ ಈಚೆನೆ ಬರ್ದು ಕೊಡ್ತಾ ಇರೋದು.
ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಜನೌಷಧಿ ಶಾಪ್ಗೆ ನಿರ್ಬಂಧ. ಸರ್ಕಾರದ ನಡೆಗೆ ಬಿಜೆಪಿಯಿಂದ ತೀವ್ರ ವಿರೋಧ. ಕೇಂದ್ರ ಸರ್ಕಾರ ಜನೌಷಧಿ ಮಳಿಗೆಗಳ ಮೂಲಕ ಕಡಿಮೆ ದರದಲ್ಲಿ ಔಷಧಗಳನ್ನು ನೀಡ್ತಿದೆ. ಆದರೆ ಈ ಶಾಪ್ಗಳನ್ನು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಇರಿಸುವಂತಿಲ್ಲ ಅಂತ ಆರೋಗ್ಯ ಇಲಾಖೆ ಸೂಚನೆ ನೀಡಿದೆ. ಹೊಸ ಮಳಿಗೆಗಳಿಗೆ ಅನುಮತಿ ನೀಡಲು ನಿರಾಕರಿಸಿರುವ ಸರ್ಕಾರ ಟೆಂಡರ್ ಮುಗಿಯುತ್ತಿದ್ದಂತೆ ಹಳೆ ಕೇಂದ್ರಗಳನ್ನು ಕ್ಲೋಸ್ ಮಾಡಲು ಸೂಚಿಸಿದೆ. ಇದು ಬಿಜೆಪಿ ನಾಯಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಯಾವ ಸರ್ಕಾರ, ಯಾವ ಆರೋಗ್ಯ ಸಚಿವರು ಜನೌಷಧಿ ಮೇಲೆ ಟಾರ್ಗೆಟ್ ಮಾಡಿಕೊಂಡು ಈ ರೀತಿ ಮನ ಬಂದಂತೆ ನೀವಂತೂ ಒಳ್ಳೆ ಕೆಲಸ ಮಾಡಲ್ಲ, ಒಳ್ಳೆ ಕೆಲಸ ಆಗ್ತಿರೋದನ್ನು ತಡೆಯುವಂಥ ದುಷ್ಟ ಬುದ್ಧಿ ನಿಮ್ಗೇನಿದೆಯೋ ಆ ದುಷ್ಟ ಬುದ್ಧಿಯನ್ನ ನೀವು ನಿಲ್ಲಿಸಿ ಒಳ್ಳೆ ಕೆಲಸಗಳನ್ನ ಮಾಡಿ ಆ ಜನೌಷಧಿಯನ್ನ ಮುಚ್ಚಬೇಡಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಕೇಳ್ಕೊತೀನಿ.
ಜನೌಷಧ ಕೇಂದ್ರಗಳನ್ನು ರದ್ದುಪಡಿಸಿದ ಆದೇಶ ಮರುಪರಿಶೀಲಿಸಿ ಅಧಿಕಾರಿಗಳಿಗೆ ಅಗತ್ಯ ಕ್ರಮಕ್ಕೆ ಸೂಚಿಸುವಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರದ ಮೂಲಕ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಮನವಿ ಮಾಡಿದ್ದಾರೆ. ಇನ್ನು ಆಸ್ಪತ್ರೆ ಆವರಣದ ಶಾಪ್ಗಳನ್ನು ಮಾತ್ರ ತೆಗೆಯುತ್ತಿದ್ದೇವೆ, ಹೊರಗಡೆಯ ಶಾಪ್ಗಳಿಗೆ ತೊಂದರೆ ಇಲ್ಲ ಅಂತಾರೆ ಆರೋಗ್ಯ ಸಚಿವರು.
ತಗೊಂಡಿರೋ ತಗೊಂಡಿರೋದು ನಮ್ಮ ಎಲ್ಲ ಡಾಕ್ಟರ್ಸ್ ಜೊತೆ, ನಮ್ಮ ಇವ್ರ ಜೊತೆ ಚರ್ಚೆ ಮಾಡಿ ಎಲ್ಲರೂ ಅದೇ ಹೇಳ್ತಾರೆ, ಸರ್ ಇದೇನು ಬೇಕಾಗಿಲ್ಲ, ಇದರ ಅವಶ್ಯಕತೆ ಇಲ್ಲ, ಮತ್ತು ಅದ್ರಲ್ಲಿ ಮಿಸ್ಯೂಸ್ ಆಗ್ತದೆ. ಮತ್ತು ನಮ್ಮದು ರಿಪೋರ್ಟ್ಸ್ ಇದೆ, ನಮ್ಮ food department, food and drug department ಸುಮಾರು ಜನೌಷಧಿ ಕೇಂದ್ರ ಮೇಲೆ ಚೆಕ್ ಮಾಡಿದ್ದಾರೆ. ಅಲ್ಲಿ ಬ್ರ್ಯಾಂಡೆಡ್ ಡ್ರಗ್ಸನ್ನು ಮಾರ್ತಾವ್ರೆ. ಪಾಲಿಸಿ ಡಿಸಿಷನ್ನು ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ only free medicine, no sale of medicines by any agency. So ನೀವು ಹೇಳಿದ್ರಲ್ಲ ಬೇರೆ ಏಜೆನ್ಸೀಸ್ ಇದೆ ಅಂತ, ಅದನ್ನು ಕ್ಲೋಸ್ ಮಾಡ್ತೀವಿ.
ಹೊರಗಡೆ ಔಷಧ ಖರೀದಿಗೆ ಚೀಟಿ ಬರಿಬೇಡಿ ಅಂತ ಆರೋಗ್ಯ ಇಲಾಖೆ ಆದೇಶ ಹೊರಡಿಸಿದೆ. ಆದರೆ ಆಸ್ಪತ್ರೆಗಳಲ್ಲಿ ಮೆಡಿಸಿನ್ಗಳೇ ಇಲ್ಲ. ಇದರ ನಡುವೆ ಜನೌಷಧಿ ಕೇಂದ್ರ ಎತ್ತಂಗಡಿ ಮಾಡ್ತಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. Vinay Kumar Kashappanavar, T V nine, Bengaluru.